ಚರ್ಚೆ ಮಾಡೋಂಥ ಅವಶ್ಯಕತೆಯೇ ಇಲ್ಲ. ಅದನ್ನೆಲ್ಲವೂ ನಿರ್ಧಾರ ಮಾಡೋದು ಹೈಕಮಾಂಡ್ನೊಳಗೆ ನಿರ್ಧಾರ ಮಾಡೋದು ಮತ್ತು ಮುಖ್ಯಮಂತ್ರಿಗಳ ನಿರ್ಧಾರ ಮಾಡೋಂಥದ್ದು. ಅದ್ರ ಬಗ್ಗೆ ನಾನು ಇದಾಕಿನಿ ನೀನು ಅದಾಕಿನಿ ಅನ್ನೋದಕ್ಕಿಂತ ನಮ್ಮ ಕೆಲಸ ನಾವು ಮಾಡಕತ್ತೀವಿ. ಅದ್ರ ಬಗ್ಗೆ ಡಿಸ್ಕಷನ್ನು ಅವಶ್ಯಕತೆ ಇಲ್ಲ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಏನಾದರೂ ಮಾಡಬೇಕು, CM ಮಾಡೋಂಥದ್ದು, DCM ಮಾಡೋಂಥದ್ದು ನಮ್ಮ ಪಕ್ಷದೊಳಗೆ ರಾಷ್ಟ್ರೀಯ ನಾಯಕರು ನಿರ್ಧಾರ ಮಾಡೋಂಥದ್ದು. ಅದ್ರ ಬಗ್ಗೆ ಚರ್ಚೆ ಮಾಡೋದು ಅವಶ್ಯಕತೆ ಇಲ್ಲ.
ಇಲ್ಲ, ಸ್ವಾಮೀಜಿಗಳು ಹೇಳ್ತಾರೆ ಸರ್ ಬಹಿರಂಗವಾಗಿ DK Shivakumar ಅವರು ಕೊಟ್ಬಿಡ್ರಿ.
ಸರ್, ಸ್ವಾಮೀಜಿಯವರು ಅವರ ವೈಯಕ್ತಿಕ ಅಭಿಪ್ರಾಯ ಸಮಾಜದ ಒಂದು ಕಾರ್ಯಕ್ರಮದಾಗ ಹೇಳಿರ್ಬೋದು. ಆದ್ರೆ ಸ್ವಾಮೀಜಿಯವರು ಹೇಳಿದ ಮೇಲೆ ಅದು ನಿರ್ಧಾರ ಆಗೋದು ಇದೆಲ್ಲ ಅಲ್ಲ. ಅದು ಏನು ನಿರ್ಧಾರ ಆಗೋದು ಹೈಕಮಾಂಡ್ನೊಳಗೆ, ಡೆಲ್ಲಿ ಮಟ್ಟದೊಳಗೆ AICC ಅಧ್ಯಕ್ಷರಿದ್ದಾರೆ, ಡೆಲ್ಲಿಯೊಳಗೆ ರಾಹುಲ್ ಗಾಂಧಿ ಇದ್ದಾರೆ, ಸೋನಿಯಾ ಗಾಂಧಿ ಅವರು ಇದ್ದಾರೆ. ಅವರೆಲ್ಲ ಕುಂತು ಚರ್ಚೆ ಮಾಡಿ ನಿರ್ಧಾರ ತೆಗೆದುಕೊಳ್ಳೋದು. ಅದ್ರ ಬಗ್ಗೆ ಚರ್ಚೆ ಮಾಡೋದಕ್ಕಿಂತ ಅದನ್ನು ಬಿಟ್ಟು ಬೇರೆ ವಿಚಾರವನ್ನು ಚರ್ಚೆ ಮಾಡೋದು ಒಳ್ಳೆಯದು.
CM ಬದಲಾವಣೆಯನ್ನು ಅವರೇ ಪ್ರಸ್ತಾಪ ಮಾಡ್ತಾರೆ.
ಸರ್, ಅದನ್ನೇ ಹೇಳಿದ್ನಲ್ಲ, ಸ್ವಾಮೀಜಿಯವರು ನಾನು ಆ ವೇದಿಕೆ ಮೇಲೆ ಇದ್ದೆ, ಕೆಂಪೇಗೌಡ ಜಯಂತಿಯ ವೇದಿಕೆ ಮೇಲೆ ನಾನು ಇದ್ದೆ. ಸುಮ್ಮ ಪ್ರಸ್ತಾಪವನ್ನು ಮಾಡಿದರು ಮುಖ್ಯಮಂತ್ರಿಗಳ ಬಗ್ಗೆ ಒಂದು ಒಳ್ಳೆಯ ಅಭಿಪ್ರಾಯ ಅವ್ರಿಗೂ ಇದೆ ಅಂತ ಅನ್ನೋದೊಂದು ಅಭಿಪ್ರಾಯದ ಬಿಟ್ಟರೆ ಅದು ಮಾಧ್ಯಮದೊಳಗೆ ಭಾಳ ದೊಡ್ಡ ಮಟ್ಟದೊಳಗೆ ಚರ್ಚೆ ಆಗ್ತಾಯಿದೆ. ಅಷ್ಟು ಚರ್ಚೆ ಆಗಂಥ ಅವಶ್ಯಕತೆ ಇಲ್ಲ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ.
ಅಲ್ಲ, ಇದೆಲ್ಲ ನೋಡಿದ್ರೆ ಎರಡೆರಡು ಪೀರಿಯಡ್ ಏನಾದ್ರೆ ಕಮಿಟ್ಮೆಂಟ್ ಇದೆ ಅನ್ಸುತ್ತೆ.
ಮೂರು DCM ಬಗ್ಗೆ ತಮ್ಮ ವೈಯಕ್ತಿಕ ಹೇಳಿಕೆ.
ಸರ್, ಈಗ ಅದು ಕಮಿಟ್ಮೆಂಟು ನನ್ನ ಮಟ್ಟದೊಳಗೆ ನಿರ್ಧಾರ ಆಗಿದ್ದಲ್ಲ. ಅದು ಏನು ನಿರ್ಧಾರ ಮಾಡೋದು ಹೈಕಮಾಂಡ್ನ ನಿರ್ಧಾರ ಆಗಂಥದ್ದು. ಅದ್ರ ಬಗ್ಗೆ ನನ್ನ ವೈಯಕ್ತಿಕ ವಿಚಾರ, ಅದ್ರ ಬಗ್ಗೆ ಚರ್ಚೆನ ಅವಶ್ಯಕತೆ ಇಲ್ಲ ಅಂತ ನಾನು ಹೇಳ್ತಾ ಇರೋದು.
ಮೂರು DCMಗಳ ಬಗ್ಗೆ ತಮ್ಮ ಸ್ಟ್ಯಾಂಡ್ ಏನು ಸರ್?
ಸರ್, ಅದು ಹೈಕಮಾಂಡ್ ನಿರ್ಧಾರ, ನಂದು ಯಾವುದು ನಿರ್ಧಾರಗಳು ಇಲ್ಲ. ನಾನು ಮಾಡೋನು ಅಲ್ಲ, ಅದ್ರ ಬಗ್ಗೆ ಚರ್ಚೆ ಮಾಡೋನು ಅಲ್ಲ. ಅದಕ್ಕೆ ಯಾಕೆ ಡಿಸ್ಕಷನ್ ಮಾಡಲಿ?
ಸರ್, ಕಾಂಗ್ರೆಸ್ಗೆ ಬಹುಮತದೇ ಆದ್ರೆ ವಿಶ್ವಾಸಮತ ಇಲ್ಲ ಅಂತ ಸಿಟಿ ರವಿ ಹೇಳ್ತಾರೆ ಸರ್.
ಸರ್, CT ರವಿಗೆ ಏನು ಗೊತ್ತಿದೆ? 136 ಈ ರಾಜ್ಯದ ಜನರು ನಮಗೆ ಮ್ಯಾಂಡೇಟ್ರಿ ಕೊಟ್ಟಿದ್ದಾರೆ. ಮತ್ತು ಇನ್ನು ಇದಕ್ಕಿಂತ ಹೆಚ್ಚಿಗೆ ಏನು ಬೇಕಾಗೈತೆ CT ರವಿಯವ್ರಿಗೆ? CT ರವಿಯವರು ಏನು ಮಾತಾಡ್ತಾರಂತ ಅವ್ರಿಗೆ ಗೊತ್ತಿರಂಗಿಲ್ಲ. ಅವ್ರು ಭಾಳ ಉತ್ಸಾಹದೊಳಗೆ ಏನೇನೋ ಮಾತಾಡೋಕೆ ಹೋಗ್ತಾರೆ. ಏನೋ ಅವ್ರ ಮ್ಯಾಲಿ ನಾಯಕರನ್ನ ಮೆತ್ಸಕ್ಕೆ ಮಾತಾಡ್ತಾರೋ, ಈ ಸದ್ಯ ಅದ್ರಾಗ ಸ್ವಲ್ಪ ವಿರೋಧ ಪಕ್ಷ ನಾಯಕ ಆಗೋ ಸಲ ಸ್ವಲ್ಪ ಮೆತ್ಸಕ್ಕೆ ಮಾತಾಡ್ತಿರ್ಬೋದು. ವಾಸ್ತವ ಸ್ಥಿತಿಗತಿಗಳನ್ನೇ ತಿಳ್ಕೊಲಾರ್ದ ಮಾತಾಡ್ತಾ ಇದ್ದಾರೆ. ಚರ್ಚೆ
ಈ KPCC ಅಧ್ಯಕ್ಷರ ಬದಲಾವಣೆ ಸಂಬಂಧಪಟ್ಟಂಗೆ ತುಂಬ.
ಅದನ್ನೆಲ್ಲದನ್ನು ನಿರ್ಧಾರ ಮಾಡೋದು ಹೈಕಮಾಂಡ್. ಅದನ್ನು ಬಿಟ್ಟು ಬೇರೆ ವಿಚಾರ ಹೇಳಿದ್ರೆ ನಾನು ಮಾತಾಡ್ತೀನಿ.
371J ಬಗ್ಗೆ ಅಪಸ್ವರ ಬರ್ತಾ ಇದೆ ಸರ್ ಬೆಂಗಳೂರು ಭಾಗದವರಿಂದ. ಈಗ ನಿನ್ನೆ ತಡೋಡ ಶ್ರೀಗಳು ಕೂಡ ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಒಂದ್ ವೇಳೆ ಅಪಸ್ವರ ತೆಗೆದಿದ್ದೆ ಆದ್ರೆ ಪ್ರತ್ಯೇಕ ರಾಜ್ಯ ಕೇಳಬೇಕಾಗುತ್ತೆ ಕಲ್ಯಾಣ ಕರ್ನಾಟಕ, ಎಚ್ಚರಿಕೆ ಕೊಟ್ಟಿದ್ದಾರೆ ಆ ಭಾಗದವರಿಗೆ.
ಇಲ್ಲ ಸರ್, ಯಾರು
ತಮ್ಮ ಸ್ಟ್ಯಾಂಡ್ ತಡೋಡ ಶ್ರೀಗಳು ಎಚ್ಚರಿಕೆ ಕೊಟ್ಟಿದ್ದಾರೆ ಆ ಭಾಗದವರಿಗೆ, ಬೆಂಗಳೂರು ಭಾಗದವರಿಗೆ.
ಇಲ್ಲಿ ಇಲ್ಲಿ ಸರಿಗ ನಮಗೆ ಬೇರೆ ರಾಜ್ಯದಕ್ಕಿಂತ ಈಗ ನಿಜವಾಗಲೂ ಈ ಭಾಗದ ಜನರಿಗೆ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಕೇಂದ್ರದ ಮಂತ್ರಿ ಇದ್ದತ್ನ್ಯಾಗ, UPA ಸರ್ಕಾರ ಇದ್ದತ್ನ್ಯಾಗ ಈ ಭಾಗಕ್ಕೆ ಒಂದು ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾರೆ ಆರ್ಟಿಕಲ್ 371J. ಅದನ್ನು ಇಂಪ್ಲಿಮೆಂಟೇಷನ್ ಮಾಡಲಿಕ್ಕೆ ಸಿದ್ದರಾಮಯ್ಯನವರು ಈ ರಾಜ್ಯದ ಮುಖ್ಯಮಂತ್ರಿಗಳಿದ್ದತ್ನ್ಯಾಗ ನಾನು ಮಂತ್ರಿ ಇದ್ದೆ, ನಾನು ಆ ಸಮಿತಿಯ ಸದಸ್ಯನಾಗಿ ಕೆಲಸ ಮಾಡಿದ್ದೆ. ಈ ಭಾಗದೊಳಗೆ ಏನು ಸಮಸ್ಯೆ ಇದೆ, ಏನೇನು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ ನಮ್ಮ ಜನ, ನಮ್ಮ ಯುವ ಜನ ಅನ್ನೋದ್ರ ಬಗ್ಗೆ ಪೂರ್ಣ ಪ್ರಮಾಣದ ಸ್ಟಡಿ ಮಾಡಿ, ಬನ್ನಿ ಬನ್ನಿ ಸರ್, ಸ್ಟಡಿ ಮಾಡಿ HK Patil ಅಧ್ಯಕ್ಷತೆ ಒಳಗೆ ಸ್ಟಡಿ ಮಾಡಿ ನಾವು ಪೂರ್ಣ ಪ್ರಮಾಣದ ಪ್ರತಿಯೊಂದು ಜಿಲ್ಲೆಗೆ ಭೇಟಿ ಕೊಟ್ಟಿದ್ವಿ. ಜಿಲ್ಲೆ ಭೇಟಿ ಕೊಟ್ಟು ಅದನ್ನು ಇಂಪ್ಲಿಮೆಂಟೇಷನ್ ಕಮಿಟಿ ಮಾಡಿ ಉದ್ಯೋಗದಾಗ ಏನು ಅವಕಾಶ ಕೊಡಬೇಕು, ಅಭಿವೃದ್ಧಿ ವಿಚಾರದಾಗ ಏನು ಅವಕಾಶಗಳನ್ನು ಕೊಡಬೇಕು ಅನ್ನೋದ್ರ ಬಗ್ಗೆ ನಾವೆಲ್ಲ ಮಾಡಿದ್ದೀವಿ. ಆ ಒಂದು ಫಲದಿಂದ ಇವತ್ತು KKRDB ಸಭೆ ಆಗ್ತಾಯಿದೆ. ನನಗನ್ಸಿದ ಮಟ್ಟಿಗೆ ಇತಿಹಾಸದೊಳಗೆ 5,000 ಕೋಟಿ ದುಡ್ಡು ಕೊಟ್ಟಿದ್ದು ಇದು ಇತಿಹಾಸ. ಇದು ಆರ್ಟಿಕಲ್ 371Jದಿಂದ ಬಂದಿದ್ದಲ್ಲ
ನನ್ನ ಪ್ರಶ್ನೆ ಅದಲ್ಲ, ಅಲ್ಲ ಅಪಸ್ವರ ತೆಗಿತಾ ಇದ್ದಾರಲ್ಲ ಅವ್ರಿಗೇನಂತ
ಸರ್. ಅವರು ಅದಕ್ಕೆ ಅದೇ ಅಲ್ಲಿಗೆ ಬರ್ತೀನಿ. ಅವರಿಗೆ ಇಲ್ಲಿ ವಾಸ್ತವ ಸತ್ಯ ತಿಳ್ಕೊಂಡಿಲ್ಲ, ಅವರು ತಿಳ್ಕೊಲಾರ್ದ ಮಾತಾಡ್ತಾ ಇದ್ದಾರೆ. ದಯಮಾಡಿ ಬೇರೆ ರಾಜ್ಯ ಅದೆಲ್ಲ ಬೇಡ, ವಾಸ್ತವ ಸತ್ಯ ನಮ್ಮ ಭಾಗದೊಳಗೆ ಏನಿದೆ ಅನ್ನೋದನ್ನು ನಾವು ಅರ್ಥಕೊಂಡಿದ್ವಿ. ಅರ್ಥಕೊಂಡೇ ಇವತ್ತು ಕೇಂದ್ರದೊಳಗೆ ಆರ್ಟಿಕಲ್ 371J ಬಂದಿದೆ. ಅದರ ಇದ್ರ ಪ್ರಕಾರ ನಾವು ಇವತ್ತು ಈ ಭಾಗಕ್ಕೆ ಅಭಿವೃದ್ಧಿ ಆಗ್ಬೇಕನ್ನೋ ದೃಷ್ಟಿಕೋನದಿಂದ ಇಷ್ಟೆಲ್ಲ ಗ್ರ್ಯಾಂಟ್ ಕೊಡ್ತಾಯಿದ್ರೆ ಸ್ವಾಮಿಗಳಿಗೆ ಮಾಹಿತಿ ಇಲ್ಲ, ಸುಮ್ಮನೆ ಮಾತಾಡ್ತಾರೆ.
ಅಲ್ಲ, ಸ್ವಾಮಿಗಳಿಲ್ಲ,
ಹಾಂ,
ಸ್ವಾಮೀಜಿ ಅಲ್ಲ ಸರ್.
ಆ ಜನರ
ಸ್ವಾಮಿಗಳು ಪರವಾಗಿ ಮಾತಾಡಿದ್ದಾರೆ, ಪರವಾಗಿ ಮಾತಾಡಿದ್ದಾರೆ,
ಆ ಸ್ವಾಮಿಗಳು ನಮ್ಮ ಪರವಾಗಿ ಮಾತಾಡಿದ್ದಾರೆ.
ಆದ್ರೆ
ನಾನು
ಅವರಿಗೆ ಸ್ವಾಮೀಜಿಗಳು ಎಚ್ಚರಿಕೆ
ಅವರಿಗೂ ವಾರ್ನ್ ಮಾಡಿದ್ದಾರೆ.
ಸರಿ ಹಿಂಗ
ಕೊಟ್ಟಿದ್ದಾರೆ, ಪ್ರತ್ಯೇಕ ರಾಜ್ಯ ಕೇಳಬೇಕಾಗುತ್ತೆ ಅಪಸ್ವರ ಕೇಳಿದ್ರೆ.
ಅಪಸ್ವರ ಮತ್ತೆ ಅಪಸ್ವರ ಬಂದ್ರೆ
ಇಲ್ಲ, ಪ್ರತ್ಯೇಕ ರಾಜ್ಯ ಬೇಡ, ವಾರ್ನಿಂಗ್ ಕೊಟ್ಟಿದ್ದಂತೂ ಒಳ್ಳೆಯದು. ಯಾಕಂತಂದ್ರೆ ವಾಸ್ತವ ಸತ್ಯ ಸ್ವಾಮೀಜಿಯವರು ತಿಳ್ಕೊಂಡಿದ್ದಾರೆ. ನಮ್ಮ ಆ ಭಾಗಕ್ಕೂ ನಾವು ತಿಳಿಸಿ ಹೇಳುವಂಥ ಕೆಲಸವನ್ನು ಮಾಡೋಣ.
ಸರ್, ಈಗ ಬರೀ ಸ್ಟೇಟ್ ಗೌರ್ಮೆಂಟಿಂದ ಗ್ರ್ಯಾಂಟ್ ಸಿಗ್ತದೆ.
BJPಯವ್ರಿಗೆ ನಮ್ಮ ಬಗ್ಗೆ ಮಲ್ತಾಯಿ ಧೋರಣೆ ಇದ್ದೇ ಇದೆ.
ಅಲ್ಲ, ಇದು ನಮ್ಮ ಜನರ ಪ್ರಶ್ನೆ ಸರ್, ಬಿಜೆಪಿ ಪ್ರಶ್ನೆ ಅಲ್ಲ.
ಯಾವ ಇಲ್ಲ ಸರ್, ಸರ್ಕಾರ ಅವ್ರದ್ದಿದೆಯಲ್ಲ, ಯಾರ ನಾಯಕರು ಇವತ್ತಿನವರೆಗೆ ಅದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ
ಇಲ್ಲ, ಅವಾಗ UPA ಸರ್ಕಾರದಲ್ಲಿ ಆದಾಗೂ ಸಂದರ್ಭದಲ್ಲಿ ಕೇಂದ್ರದಲ್ಲಿ ಬಜೆಟ್ ಅಂತ ಅವತ್ತು
ಇಲ್ಲ, ಅವಾಗ
ಸರ್? ಇಲ್ಲ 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 ಇಲ್ಲ, ಸತ್ಯ ತಿಳ್ಕೊಳ್ಳಿ.
ನಿಧಿ ಬಳಸಲಿಲ್ಲ ಅವಾಗ.
ಅದನ್ನು ಇಂಪ್ಲಿಮೆಂಟೇಷನ್ ಮಾಡಿದ್ದೆ ಆರ್ಟಿಕಲ್ 371J ಮಾಡಿದ್ದೆ ಕೇಂದ್ರದವರು.
ಓಕೆ.
ಅದು ಅವಾಗಲೇ
ಅದಾದ ಇಲ್ಲ, ಅವಾಗ ಹೆಂಗೆ ಬರ್ತೈತೆ ಸರ್? ಅವಾಗ ಸಿದ್ದರಾಮಯ್ಯ ಗೌರ್ಮೆಂಟ್ ಎಂಡಿದೊಳಗೆ, UPA ಸರ್ಕಾರದ ಎಂಡದೊಳಗೆ ನಮ್ಗೆ ಅನೌನ್ಸ್ ಆಗಿದ್ದಿದ್ದು.
ಇಲ್ಲ, ಆ ಸಂದರ್ಭದಲ್ಲೇ NDA ನಾಯಕರು ಹೇಳಿದ್ರೆ ಖಾಲಿ ಡಬ್ಬ ಅಂತ ಹೇಳಿದ್ರು. ಏನು ಇಲ್ಲ, ಅನುದಾನ ಘೋಷಣೆ ಕೊಟ್ಟೆ ಇಲ್ಲ ಕೇಂದ್ರದಿಂದ, ಈ ಖಾಲಿ ಡಬ್ಬ ಸ್ಟೇಟ್.
ಈ ಸದ್ಯ NDAದವ್ರಿಗೆ ಹೇಳ್ರಿ, ಸ್ಟೇಟ್ ಖಾಲಿ ಡಬ್ಬ ಐತೆ, ಅದನ್ನು ಕೊಡ್ರಿ ಅಂತಂದು ಕೇಳ್ರಿ ಮಾಧ್ಯಮದ ಗೆಳೆಯರು.
ಗ್ಯಾರಂಟಿ ಸ್ಕೀಮ್ಗಳನ್ನು
ಹಾಂ,
ಅಲ್ಲ, 2014ರಲ್ಲಿ ನೀವು 13-14ರಲ್ಲಿ ಇಂಪ್ಲಿಮೆಂಟ್ ಆಯಿತು,
ಬಂದವ
ಎಸ್,
14ರಲ್ಲಿ ಮೋದಿ ಗೌರ್ಮೆಂಟ್ ಬಂತು, ಅದಾದ 10 ವರ್ಷದಿಂದನೂ ಫಂಡ್ ಇಲ್ಲ, ಗ್ರ್ಯಾಂಟ್ ಇಲ್ಲ.
1 ರೂಪಾಯಿ ನೋಡಿ ಸರ್, ಈಗ ನಾವು ಅಲ್ಲೆಲ್ಲ ಡಿಮ್ಯಾಂಡ್ ಮಾಡಬೇಕು.
ನೀವು ಈ ಸಾರಿ ಏನಾದ್ರು ಡಿಮ್ಯಾಂಡ್ ಮಾಡ್ತೀರಿ?
ಡಿಮ್ಯಾಂಡ್ ಮುಖ್ಯಮಂತ್ರಿ ಗಮನಕ್ಕೆ ನಾವು ತರ್ತೀವಿ. ಇದು ಡಿಮ್ಯಾಂಡ್ ಬೇಕು, ಕೇಂದ್ರ ಸರ್ಕಾರದ ದುಡ್ಡೂ ಕೊಡಬೇಕು. ಯಾಕಂದರೆ ನಮ್ಮಲ್ಲೇ ಇದರ ಅವಶ್ಯ ಅಭಿವೃದ್ಧಿ ವಿಚಾರದೊಳಗೆ ನಮಗೆ ಕೋಆಪ್ರೇಟ್ ಮಾಡಬೇಕು. ಈಗ ಪ್ರತಿ ಸತಿ ಹಿಂದಿನ ಗೌರ್ಮೆಂಟ್ ಇದ್ದಾಗ ಬರೀ 2,000 3,000 ಅಷ್ಟೇ ಕೊಟ್ಟರು. ಸಿದ್ದರಾಮಯ್ಯನವರು ಈ ವರ್ಷ 5,000 ಕೋಟಿ ಕೊಟ್ಟಿದ್ದಾರೆ. ರೂಪ ಮಾಡೋಕ್ಕೆ ಇವತ್ತು ಸಭೆಯನ್ನು ಕರೆದಿದ್ದು. ಹೀಗಾಗಿ ಅದ್ರ ಬಗ್ಗೆ ಕೇಂದ್ರ ಸರ್ಕಾರದವರು ನಿಜವಾಗಲೂ ರಾಜಕಾರಣ ಮತ್ತೊಂದನ್ನು ಮರೆತು ನಮಗೆ ಹೈದರಾಬಾದ್ ಕರ್ನಾಟಕ ಹೋಗೋಕೆ ಹೆಚ್ಚು ಒತ್ತನ್ನು ಎಸ್ ಬೇಕು ಅಂತ CM ಅವರು ಪ್ರಧಾನಮಂತ್ರಿಗಳು ಕೊಟ್ಟಿದ್ದಾರೆ.
ಮೊನ್ನೆ ಪ್ರಪೋಸಲ್ ಇತ್ತ ಸರ್, 371 ವಿಶೇಷ ಅನುದಾನ ಬೇಕು ಅಂತ ಸಿಎಂ ಅವರು ಕೊಟ್ಟಿದ್ದಾರೆ PM.
Yes sir,
ಅದೇ
ಸರಿ, ಗ್ಯಾರಂಟಿ ಸ್ಕೀಮ್ಗಳಿಂದಾಗಿ ಜನ ಸೋಮಾರಿಗಳಾಗ್ತಾ ಇದ್ದಾರೆ, ಇದು ಸರಿಯಲ್ಲ ಅಂತ ಕಿವಿ ಮಾತು ರಂಭಾಪುರಿ ಜಗದ್ಗುರುಗಳು.
ಕೆಲಸ
ಅದೆಲ್ಲ
ಸರ್ಕಾರ
ಕೊಡಬೇಕು, ಫ್ರೀಯಾಗಿ ಏನು ಕೊಡಬಾರ್ದು ಅಂತ.
ಸರ್ ಕೆಲಸನೂ ಕೊಡಬೇಕು. ಇವತ್ತು ಸಾಮಾನ್ಯರೊಳಗೆ ಸಾಮಾನ್ಯ ಜನರು ಬದುಕ್ತಾ ಇದ್ದಾರೆ. ವಾಸ್ತವ ಸತ್ಯವನ್ನು ತಿಳ್ಕೊಂಡು ಮಾತಾಡಿದ್ರೆ ಒಳ್ಳೆಯದು. ಸಾಮಾನ್ಯರೊಳಗೆ ಸಾಮಾನ್ಯ ಜನರು ಇವತ್ತೇನಾದರೂ ನೆಮ್ಮದಿಯಿಂದ ಬದುಕ್ತಾರೆ ಅಂದರೆ ಗ್ಯಾರಂಟಿ ಸ್ಕೀಮ್ನಿಂದಲೇ ಬದುಕ್ತಾ ಇದ್ದಾರೆ. ಕರೋನಾ ಟೈಮ್ದೊಳಗೆ UPA ಸರ್ಕಾರ ಮಾಡಿದಂಥ NREGಯಿಂದನೇ ಜನರು ಬದುಕಿದ್ದು. ಸಿದ್ದರಾಮಯ್ಯನವರು ಅವಧಿಯೊಳಗೆ 7 kg ಅಕ್ಕಿ ಕೊಡ್ತೀನಿ ಅಂತಂದ್ರೆ ಅಕ್ಕಿಯಿಂದನೇ ಜನರು, ಸಾಮಾನ್ಯ ಜನರು ಬದುಕಿದ್ದು. ಆದರೆ ಬಡವ್ರ ಬಗ್ಗೆ ಬರುವಂಥ ಯೋಜನೆ ಬಗ್ಗೆ ಯಾರೂ ಅಪಸ್ವರ ಎತ್ತಬಾರ್ದು ನನ್ನ ವಿನಂತಿ. ಬಡವರು ಆಗಿ ವಾಸ್ತವ ಸತ್ಯ ಏನಂತ ತಿಳ್ಕೊಂಡ್ರೆ ಯಾರೂ ಮಾತಾಡೋಂಗಿಲ್ಲ, ತಿಳ್ಕೊಳೋದು ಒಳ್ಳೆಯದು.
ಗ್ಯಾರಂಟಿ ಸ್ಕೀಮ್ಗಳು ಬಂದಾಗ ಆದವು ಅಂತ ಆಲ್ರೆಡಿ ಬಿಂಬಿತ ಆಗ್ತಾ ಇದೆ.
ಬಂದ ಸರ್ ಯಾರು ಬಂದು ಭಾಳ ಸ್ಪಷ್ಟವಾಗಿ ರಾಜ್ಯದ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಬಂದಾಗ ಪ್ರಶ್ನೆ ಇಲ್ಲ. ಅದು ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಉಪಮುಖ್ಯಮಂತ್ರಿಗಳು ಹೇಳಿದಾರೆ, ನಾವು ಅಲ್ಲಿ ಇದ್ರೊಳಗೆ ಸಚಿವ ಸಂಪುಟದಾಗ ಇದ್ದೀವಿ, ನಮ್ಮ ಹತ್ರನೂ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಅದರ ವಿಚಾರದಾಗ ಯಾರು ಮಾತಾಡಬೇಡಿ, ಯಾವುದೇ ಕಾರಣಕ್ಕೂ ಬಡವರ ಯೋಜನೆ ಬಂದ್ ಮಾಡೋಂಥ ಪ್ರಶ್ನೆ ಇಲ್ಲ.
ಇಲ್ಲ ಸರ್, ಗೃಹಲಕ್ಷ್ಮಿನೂ ಬಂದಿಲ್ಲ,
ಇಲ್ಲ, ಗೃಹಲಕ್ಷ್ಮಿ ಚುನಾವಣೆ ಆದ ನಂತರ ಗೃಹಲಕ್ಷ್ಮಿ ಹಣ ಇನ್ನೂವರೆಗೂ ಬಂದಿಲ್ಲ, 2 ತಿಂಗಳಾಯ್ತು.
ರೇಷನ್ ದುಡ್ಡು ಬಂದಿಲ್ಲ.
ಸರಿ ಇಲ್ಲ, ನೋಡಿ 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 ಹಂಗಿಲ್ಲ, ಇಲ್ಲ ಇಲ್ಲ, ಯಾರಂದ್ರು ಸರ್ ಬರ್ತಾಯಿದೆ ಸರ್.
ಹೀಗಾಗಿ ಜನ ಬಂದಾಯ್ತು ಮಲ್ಕೊಂತಿದ್ದಾರೆ. ಬಜೆಟ್ ಇಲ್ವಾ ಸರ್ಕಾರ? ಇಲ್ಲ, ಬಂದ್ ದುಡ್ಡು ಬಂದಿಲ್ಲ.
ಈಗ ನಾವು ಒಮ್ಮಕ್ಕಳೇ 3-3 ತಿಂಗಳದ್ದು ಒಮ್ಮಕ್ಕಳು ಹಾಕಿದಂಥ ಉದಾಹರಣೆ ಇದಾವೆ, 6 ತಿಂಗಳದ್ದು ಹಾಕಿದಂಥ ಉದಾಹರಣೆಗಳದಾವೆ. ಯಾಕೆ ಅದನ್ನು ಅದ್ರ ಬಗ್ಗೆ ಅಷ್ಟ ಕೇವಲವಾಗಿ ಮಾತಾಡಬೇಡಿ. ಇಲ್ಲ, ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಅನ್ನಭಾಗ್ಯ ಯಾವುದು, ಯುವ ನಿಧಿ ಯಾವ ಬಂದ್ ಮಾಡೋಂಥ ಪ್ರಶ್ನೆ ಇಲ್ಲ.
ಸರ್, ಈಗ ರಂಗಾಯಣಗಳಿಗೆ ನಿರ್ದೇಶಕರನ್ನು ನೇಮಕ ಮಾಡೋದು ತುಂಬಾ ವಿಳಂಬ ಆಗುತ್ತೆ.
ವಿಳಂಬ ಏನಾಗಿಲ್ಲ, ನಾವು ಭಾಳ ಫಾಸ್ಟಾಗಿ ಮಾಡಾಕತ್ತೀವಿ ರೀ. ಹಿಂದೆ BJP ಗೌರ್ಮೆಂಟ್ನಾಗ 2-2 ವರ್ಷ ಆದ್ರೂ ಬರೇ ಅಕಾಡೆಮಿ ಅಧ್ಯಕ್ಷರ ಮೆಂಬರ್ ಸದಸ್ಯರು ಮಾಡಿದ್ದಿಲ್ಲ. ಈಗಾಗಲೇ ಎಲ್ಲ ಅಕಾಡೆಮಿ ಅಧ್ಯಕ್ಷರನ್ನ ಸದಸ್ಯರನ್ನ ಮಾಡಿದ್ದೀವಿ. ರಂಗ ಸಮಾಜ ಅಂತ ಮೊದಲು ರಂಗ ಸಮಾಜವನ್ನು ಮಾಡಬೇಕು. ಆ ರಂಗ ಸಮಾಜ ಆದಮೇಲೆ ಅದ್ರದ್ದು ಸಭೆ ಕರಿಬೇಕು. ಆ ಸಭೆಯೊಳಗೆ ರಂಗಾಯಣದ ನಿರ್ದೇಶಕರ ನೇಮಕ ಆಗತ್ತಾ. ಈಗಾಗಲೇ ರಂಗ ಸಮಾಜವನ್ನು ನಿರ್ಮಾಣ ಮಾಡಿದ್ದೀವಿ, ಅದರ ಅಧ್ಯಕ್ಷತೆ ನಾನೇ ಇದ್ದೀನಿ. ಮುಂದೆ ನೆಕ್ಸ್ಟ್ ವೀಕ್ನೊಳಗೆ ಸಭೆ ಕರೆದು ನಿರ್ಧಾರವನ್ನು ಮಾಡ್ತೀವಿ.
ನಿಮ್ BCM ವಸತಿ ನಿಲಯಗಳಲ್ಲಿ ಬಾಡಿಗೆ ರೂಪದಲ್ಲಿರುವಂತ ಏನ್ ಕ್ರೈಟೀರಿಯಾ ಮೇಂಟೈನ್ ಮಾಡ್ತಾ ಇದ್ದೀರಾ ರೂಮ್ಸ್ ಬಗ್ಗೆ?
ಸರಿ, ಈಗ ನಮ್ಮಲ್ಲಿ
ಯಾಕಂದ್ರೆ ಒಂದೊಂದಕ್ಕೆ ಒಂದೊಂದು ರೇಟ್ ಇದೆ ಬಿಲ್ಡಿಂಗ್ಗಳಿಗೆ.
ಹೌದು ಸಹಜ. ಈಗ ಎಲ್ಲರೂ ಒಂದೇ ರೇಟ್ನ್ಯಾಗ ಬಿಲ್ಡಿಂಗ್ ಕೊಡ, ಒಂದು ದೊಡ್ಡದಿರ್ತೈತಿ, ಒಂದು ಸಣ್ಣದಿರ್ತೈತೆ. ನಾವು ಬಿಲ್ಡಿಂಗ್ ತೊಗೊಂಡೀವಿ. ಈಗ ಒಟ್ಟಾರೆ ಹೈದ್ರಾಬಾದ್ ಕರ್ನಾಟಕ ಭಾಗದೊಳಗೆ 95 ಬಿಲ್ಡಿಂಗ್ಗಳು, 95 ಕಟ್ಟಡಗಳು ಬಾಡಿಗೆ ಕಟ್ಟಡದೊಳಗೆ ಇದಾವೆ. ಓವರಾಲ್ ಹೈದ್ರಾಬಾದ್ ಅಂದರೆ KKRDB ಕಲ್ಯಾಣ ಕರ್ನಾಟಕದಲ್ಲಿ ಅದರೊಳಗೆ 82 ನಿವೇಶನ ರೆಡಿ ಇದ್ದಾವೆ. 82 ನಿವೇಶನ ಇದಾವೆ. ಆ 82 ನಿವೇಶನಕ್ಕೆ ಗುರುತಿಸಿದ್ವಿ ಆಲ್ರೆಡಿ. ಈ ಸತಿ KKRDB ಒಳಗೆ ಅಡಿಷನ್ ದುಡ್ಡು ಕೊಡ್ರಿ ಅಂತ ನಾನು ಪ್ರಪೋಸಲ್ ಕೊಟ್ಟಿದ್ದೀನಿ. ಇವತ್ತು ನಿರ್ಧಾರ ಆಗುತ್ತೆ. ಈ ಸತಿ 1, 1.5, 2 ವರ್ಷದೊಳಗಾಗಿ ಹೈದ್ರಾಬಾದ್ ಕರ್ನಾಟಕ ಇದು ಕಲ್ಯಾಣ ಕರ್ನಾಟಕ ಭಾಗದಾಗ ಬರುವಂಥ ಎಲ್ಲ ಬಿಲ್ಡಿಂಗನ್ನು ಕಟ್ಟಬೇಕಂತ ನಿರ್ಧಾರವನ್ನು ಮಾಡಿದ್ವಿ. ಇವತ್ತಿನ ಮೀಟಿಂಗ್ ಒಳಗೆ ಅದ್ರ ಬಗ್ಗೆ ಚರ್ಚೆನೂ ಮಾಡ್ತೀವಿ.
ಸರ್, ಈಗ ಒಂದ್ ಕಡೆ ನಿಮ್ಮ ಶಾಸಕರು ಅನುದಾನ.
ಹಿಂದೆ ಇದೆಲ್ಲ ಆಗಿದ್ದನ್ನು ಗಮನಿಸಿ ಹೋದ ಸತಿ ನಾವೇನು 3,000 ಕೋಟಿ ಮಾಡಿದ್ವಲ್ಲ, ಎಲ್ಲ ಆ್ಯಕ್ಷನ್ ಪ್ಲಾನ್ ಆಗಿದೆ. ಈಗ ಉದಾಹರಣೆ ನನ್ನ ಜಿಲ್ಲೆ, ಅದಕ್ಕೆ ನಾನೇ ಇದು ಇರ್ತೀನಿ. ಈಗ ನಮ್ಮ ಜಿಲ್ಲೆಯೊಳಗೆ ಎಲ್ಲವೂ ಟೆಂಡರ್ ಪ್ರಕ್ರಿಯೆ ಕಂಪ್ಲೀಟ್ ಆಗಿದೆ. KKRDBದಾಗ ಏನು ಗ್ರ್ಯಾಂಟ್ ತೊಗೊಂಡಿವಿ, 5 ವಿಧಾನಸಭಾ ಕ್ಷೇತ್ರದೊಳಗೂ ಎಲ್ಲ ದುಡ್ಡನ್ನು ಟೆಂಡರ್ ಕರೆದಿದ್ವಿ. ಲಾಸ್ಟ್ ವೀಕಿಂದ ನನ್ನ ಕ್ಷೇತ್ರದಾಗ ನಾನೇ ಟೆಂಡರ್ ಎಲ್ಲ ಪೂಜೆಯನ್ನು ಮಾಡಿದ್ದೀನಿ, ಕೆಲಸ ಪ್ರಾರಂಭ ಮಾಡಿದ್ದೀವಿ. ನಮ್ಮಲ್ಲೇ ಹಿಂದಿನ ಸರ್ಕಾರದೊಳಗೆ ಆಗಿಲ್ಲ, ಆದರೆ ಈ ಸತಿ ನಾವು ಅದನ್ನು ಕಂಪ್ಲೀಟ್ ಮಾಡಿ ಈ ಸತಿ ಇದೊಂದು ಚಾಲೆಂಜಿಂಗ್ ಅಂತ ತೊಗೊಂಡಿವಿ. ನಮ್ಮ KKRDB ಅಧ್ಯಕ್ಷರು ಇರ್ಬೋದು, ಎಲ್ಲ ಈ ಭಾಗದ ಮಂತ್ರಿಗಳಿರ್ಬೋದು, ಎಲ್ಲರೂ ಸೇರಿ ಅದಕ್ಕೆ ರಿವ್ಯೂ ಮೀಟಿಂಗ್ ಮಾಡ್ತಾಯಿದ್ದೀವಿ. KKRDB separate, ನಮ್ಮ ಅಧ್ಯಕ್ಷರು, ನಮ್ಮ ಡಾಕ್ಟ್ರು ಎಲ್ಲ ಕಡೆ ಪಾಪ ಎಲ್ಲ ಜಿಲ್ಲೆಗೆ ಬಂದವರು ರಿವ್ಯೂ ಮೀಟಿಂಗ್ ಮಾಡ್ತಾಯಿದ್ದಾರೆ. ನಾವು ಈ ಸತಿ 5,000 ಕೋಟಿ ಕಂಪ್ಲೀಟನ್ನು ಜನರಿಗೆ ತಲುಪಿಸುವಂಥ ಕೆಲಸವನ್ನು ಮಾಡ್ತೀವಿ.
ಸರ್, ಈಗ ನೀವು ಹೇಳ್ದಂಗೆ ಎಲ್ಲ ಇಲಾಖೆಯವರು
25, 30, 75 ಮಾಡಿದ್ದೀವಿ.
ಓಕೆ, ಅಂದರೆ 75 ಇಲಾಖೆ ಕೊಡ್ತಾರೆ.
25, 75 ಇಲಾಖೆ, 25 KKRDB, ಹಿಂಗೆ ಮಿಕ್ಸ್ ಮಾಡ್ತಾಯಿದ್ವಿ.
ಅಂದರೆ KKRDB 75, ಇಲಾಖೆ 25.
ಒಂದು ಸತಿ 70 ಇಲ್ಲ, 25 1/3 ಅಂತಂದು ಇನ್ನೂ ಮುಖ್ಯಮಂತ್ರಿಗಳು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಇವತ್ತು ಅದನ್ನು ನಿರ್ಧಾರ ಮಾಡಿ ಫೈನಲ್ ಮಾಡ್ತೀವಿ. ಬಟ್ ಎಲ್ಲ ಇಲಾಖೆಗೆ ಏನಂದ್ರೆ ಸ್ಟೇಟ್ ಫಂಡ್ ಅಂತ 1,000 ಕೋಟಿ ಇಟ್ಟಿದ್ದೀವಿ.
ಹಾಂ, ಅದನ್ನು ಬಳಸ್ಕೊಳ್ಳಿಲ್ಲ ಅಂದರೆ ಎಲ್ಲ KKRDB ಅಂದರೆ ನಮ್ಗೆ ವಿಶೇಷ ಅನುದಾನ ಕೊಟ್ಟಿದ್ದು ಸಾರ್ಥಕತೆನೇ ಆಗುತ್ತೆ.
ಇಲ್ಲ ಇಲ್ಲ ಇಲ್ಲ, ನಾವು ಅದಕ್ಕೆ ಹೇಳಕತ್ತೀನಲ್ಲ ನಿಮ್ಗೆ, 5,000 ಕೋಟಿ ಒಳಗೆ 1,000 ಕೋಟಿಯಷ್ಟು ಸ್ಟೇಟ್ ಫಂಡ್ ಅಂತ ತೊಗೊತೀವಿ, ಅಂದರೆ ಬೇರೆ ಬೇರೆ ಇಲಾಖೆಗೆ. ಉಳಿದಿದ್ದನ್ನು ನಾವಿಲ್ಲಿ 4,000 ಕ್ರೋರ್ಸ್ ಇಟ್ಕೊಂಡ್ರೆ ಅದು 1,000 ಕೋಟಿ ಆದ್ರೆ ನಮ್ಮ ಜಿಲ್ಲೆಗೆಲ್ಲ ಖರ್ಚಾಗೋದು
ಅದರಲ್ಲಿ 4,000 ಕೋಟಿ ಅಂದರೆ ಅಡಿಷ್ನಲ್ ಇಲ್ಲ ಇರುತ್ತಾ, ಬಟ್ ಇಲಾಖೆ
ಕೊಡಂಗಿಲ್ಲ. ಅಂದರೆ ಸ್ಟೇಟ್ ಫಂಡನ್ನು ಕನ್ಸಿಡರ್ ಮಾಡಿದ್ರು ಇಲ್ಲಿಗೆ ಅಂತ ವಿಚಾರ ಮಾಡ್ತಾ ಇರೋದು. ಅದರಿಂದ ಒಂದು ಬೆನಿಫಿಟ್ ಐತೆ. ನಾವು 25% KKRDBಯಿಂದ ಕೊಟ್ಟು 75% ಆ ಕಡೆಯಿಂದ ತೊಗೊತೀವಲ್ಲ ಇಲಾಖೆಯಿಂದ, ಅದು ನಮ್ಗೆ ಜಾಸ್ತಿ ಬಂದಂಗೆ ಆಗುತ್ತಲ್ಲ.
ವಸತಿ ನಿಲಯಗಳಲ್ಲಿ ಇತ್ತೀಚೆಗೆ ಊಟ ಇಲ್ಲದಲ್ಲಿ ಏನಂತಂದ್ರೆ ಬೇರೆ ಬೇರೆ ಪದಾರ್ಥಗಳು ಸೇರಿ ಮಕ್ಕಳ ಅಸ್ವಸ್ಥರಾಗುವಂತ ಘಟನೆಗಳು ಜಾಸ್ತಿ ಆಗ್ತಾ ಇದೆ ಸ್ವಲ್ಪ ಇಲಾಖೆ.
ಘಟನೆಗಳು ನನ್ನ ಗಮನಕ್ಕೂ ಬಂದಿದೆ. ಅದ್ರ ಬಗ್ಗೆ ಸ್ಟ್ರಿಕ್ಟಾಗಿ ಈಗಾಗಲೇ ಅಧಿಕಾರಿಗಳಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ, ಅಂಥದ್ದು ಆಗಬಾರ್ದು ಅಂತ ಒಂದು. ಅದ್ರ ಜೊತೆಗೆ ಇನ್ನೂ ಒಂದು ಮಾಡ್ತಾಯಿದ್ದೀವಿ, ಡಿಸ್ಟಿಕ್ ವೈಸ್ ಟೆಂಡರ್ ಮಾಡ್ತಾಯಿದ್ದೀವಿ. ಒಂದು ಸ್ವಲ್ಪ ಕ್ವಾಲಿಟಿ ಆಗಲಿ ಅನ್ನೋ ದೃಷ್ಟಿಕೋನ ಇಟ್ಕೊಂಡು ಡಿಸ್ಟಿಕ್ ವೈಸ್ ಟೆಂಡ್ರು, ಅದಕ್ಕೆ ಎಲಿಜಿಬಿಲಿಟಿ, ದೊಡ್ಡ ದೊಡ್ಡ ಕಂಪ್ನಿಗಳನ್ನು ಅಂದರೆ ಅವ್ರಿಗೊಂದು ಕಮಿಟ್ಮೆಂಟ್ ಇರ್ತೈತೆ. ಅದೇನಾರ ಆದ್ನಂದರೆ ಅವ್ರ ಮ್ಯಾಗೆ ಆ್ಯಕ್ಷನ್ ತೊಗೊಳಕ್ಕೆ ನಮಗೊಂದು ಕೆಲವೊಂದಿಷ್ಟು ಬದಲಾವಣೆಯನ್ನು ಮಾಡಿದ್ದೀವಿ. ಈಗ ಶಾರ್ಟ್ಲಿ ಟೆಂಡರ್ ಫ್ಲೋಟ್ ಮಾಡ್ತೀವಿ.
ಸರ್, ಈಗ CM ವಿಚಾರದ್ದು ನಿಮ್ಮ 2028ರಲ್ಲಿ ನಾನೇ ಮುಖ್ಯಮಂತ್ರಿ ಆಗ್ಬೋದು.
2028ರದ್ದು ಹೇಳಕತ್ತಾರಲ್ಲ, ಈಗಿಂದ ಹೇಳಕತ್ತಿಲ್ಲ.
ಸರಿ, ಕನ್ನಡಿಗರಿಗೆ ಕೇಂದ್ರ ಮತ್ತು ಸರ್ಕಾರಿ ವಲಯ ಹಾಗೂ ಖಾಸಗಿ ವಲಯದಲ್ಲಿ ಉದ್ಯೋಗ ಮೀಸಲಾತಿ ಕೊಡಬೇಕು ಅಂತ ಹೇಳಿ ಕನ್ನಡಿಗರು ರಾಜ್ಯಾದ್ಯಂತ
ಈಗ ಕರವೇದವರು ಹೋರಾಟ ಮಾಡ್ತಾರೆ.
ಖರಗೆದವರು ಹೋರಾಟ ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು 100ಕ್ಕೆ 100 ನಾನು ಇಲಾಖೆ ಮಂತ್ರಿಯಾಗಿ ಬೆಂಬಲವನ್ನು ಸೂಚಿಸ್ತೀನಿ.
ಇಲ್ಲ ಸರ್ಕಾರ.
ಆದರೆ ಅಲ್ಲಲ್ಲ, ಸರ್ಕಾರದ ಕೇಳಿ ಸರ್, ನನ್ನ ಹತ್ರ ಮಾತಾಡಿದ್ದಾರೆ ಅವರು. ಸರೋಜಿನಿ ಮಹೀಷಿ ವರದಿ ಬಗ್ಗೆ ಅವ್ರು ಚರ್ಚೆ ಮಾಡಿದ್ದಾರೆ. ನಾನು ಅದ್ರ ಬಗ್ಗೆ ಈಗಾಗಲೇ ಸಭೆ ಆಗಿದೆ. ಕನ್ನಡನ ಮೇಜರಾಗಿ ತರಬೇಕು ಅನ್ನೋದನ್ನು ಈಗಾಗಲೇ ಇಂಪ್ಲಿಮೆಂಟೇಷನ್ ಮಾಡಲಿಕ್ಕೆ ಹೊಸ ಕಾನೂನನ್ನು ತಂದಿದ್ದೀವಿ. ಅದಕ್ಕೆ ಇನ್ನೂ ಆ ಸರೋಜಿನಿ ಮಹೀಷಿ ವರದಿಯನ್ನು ಪೂರ್ಣ ಪ್ರಮಾಣದ ಇಂಪ್ಲಿಮೆಂಟೇಷನ್ ಮಾಡಲಿಕ್ಕೆ ಒಂದು ಕಮಿಟಿನೂ ಮಾಡಿದ್ದೀನಿ. ಅದ್ರ ಬಗ್ಗೆ ಚರ್ಚೆನೂ ಮಾಡ್ತೀನಿ. ನನಗೆ ಕನ್ನಡಿಗರ ಬಗ್ಗೆ, ಕನ್ನಡಿಗರು ಬೇಕು ಮತ್ತು ಬೇರೆಯವರು ಬೇಕು. ಕೆಲವೊಂದಿಷ್ಟು ಸಂಬಂಧಪಟ್ಟಂಥ ಪೋಸ್ಟ್ಗಳಿಗೆ, ದೊಡ್ಡ ದೊಡ್ಡ ಪೋಸ್ಟ್ಗಳಿಗೆ ನಮ್ಮವರಿದ್ದರೆ ನಮ್ಮವರು ತೊಗೊಳೋದು, ಬೇರೆ ಇದ್ದತ್ನಾಗ ಅವಾಗ ಕೆಲವೊಂದಿಷ್ಟು ಅದ್ರ ಬಗ್ಗೆ ಪೂರ್ಣ ಪ್ರಮಾಣದ ಚರ್ಚೆಗಳಾಗಕ್ಕೆ ಒಂದು ಸಮಿತಿ ಮಾಡಿದ್ದೀವಿ, ಮಾಡ್ತಾಯಿದ್ವಿ.
ಈ SLC ಮತ್ತು PUC ವಿದ್ಯಾರ್ಥಿಗಳ ಶಿಕ್ಷಣದಲ್ಲಿ ಫೇಲ್ ಆಗ್ತಾರೆ.
ಇಷ್ಟು ಸಾಕು.
ವಸತಿ ನಿಲಯದಲ್ಲಿ ಇದ್ದಂಥ ವಿದ್ಯಾರ್ಥಿಗಳೇ ಈಗ ಪ್ರೌಢಶಾಲೆ, ಈಗ ಸರ್ಕಾರಿ ಶಾಲೆ
ವಸತಿ ನಿಲಯದಾಗಿದ್ದಂಥ ವಿದ್ಯಾರ್ಥಿನೇ 100ಕ್ಕೆ 100ರಷ್ಟು ಮಾರ್ಕ್ಸನ್ನು ತೊಗೊಂಡಂಥ ಉದಾಹರಣೆ ಈ ಮೊನ್ನಿದೆ.
ಒಂದು ಎರಡು ವಿದ್ಯಾರ್ಥಿಗಳು ಬೇಕಾಗಿಲ್ಲ. ರೇಷಿಯೋ ನೋಡಿದಾಗ ವಿದ್ಯಾರ್ಥಿಗಳ ಗುಣಮಟ್ಟ ಇರ್ತಲ್ಲ.
ಸರಿ, ಈಗ ಮೊದಲಿನ ರೇಷಿಯೋಕ್ಕೂ ಈಗಿನ ರೇಷಿಯೋಕ್ಕೂ ವ್ಯತ್ಯಾಸ ಆಗಿದೆ.
ಅಲ್ಲ, ಖಾಸಗಿ ಶಾಲೆಗಳನ್ನು ನೋಡಿದಾಗ ಅದರ ಗುಣಮಟ್ಟ ಹೆಚ್ಚಿಗೆ ಇರ್ತದೆ. ಈ ಶಾಲೆಗಳು ನೋಡಿದಾಗ ಮತ್ತು ಗುಣಮಟ್ಟ ಕಮ್ಮಿ ಇದೆ ಅನ್ನೋದ್ರಿಂದ ಮಕ್ಕಳು ಕೂಡ ಖಾಸಗಿ ಶಾಲೆಗಳು ಬಹಳಷ್ಟು ಇಂಪ್ಲಿಮೆಂಟ್ ಹಿಂದಕ್ಕೆ ಹೋಗಿ.
ಇಲ್ಲ, ಆ ರೀತಿಗೆ ಮೊದಲಿಗೆ ಈಗ ಭಾಳ ವ್ಯತ್ಯಾಸ ಆಗಿದೆ. ಅದಕ್ಕೆ ಸ್ಪೆಷಲ್ ಆಗಿ ನಮ್ಮಲ್ಲೇ ಟ್ರೈನಪ್ ಮಾಡುವಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ.
ಅಲ್ಲ, ನೀವು BEd.
ಅಂಥದ್ದೇನಾಗಿಲ್ಲ. ಈಗ ನೀವು ಅದನ್ನು ಭಾಳ ಸಂತೋಷ ಪಡ್ರಿ. ಹಾಸ್ಟೆಲ್ದಾಗಿದ್ದಂಥ ವಿದ್ಯಾರ್ಥಿ ಈ ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದಂಥದ್ದು ಇದು ಉದಾಹರಣೆ.